ಬನ್ನಿ ಸ್ವಾಮಿ.
ಹೊತ್ತು ನೆತ್ತಿಯ ಮೇಲೆ ಬಂದರೂ ಇನ್ನೂ ಮನೆ ಕೆಲಸ ಮಾಡೋದು ಎಷ್ಟೊತ್ತು?
ಸ್ವಾಮಿ, ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದ್ದಾಯ್ತು, ಇನ್ನೇನೋ ಬುತ್ತಿ ಕಟ್ಟೋದಷ್ಟೇ ಬಾಕಿ.
ನೋಡು, ಎಷ್ಟೊತ್ತು ಮನೆಯಲ್ಲಿದ್ದರೆ ತೋಟದಲ್ಲಿ ಕೆಲಸ ಮಾಡುವುದಾದ್ರೂ ಹೇಗೆ?
ಸ್ವಾಮಿ, ಅದು ಅದು
ನೋಡು, ಅದು ಇದು ಅಂತ ರಾಗ ಹೇಳಿದ್ರೆ ಏನಾಯ್ತು? ನಾಳೆ ಬೆಳಗ್ಗೆ 6 ಗಂಟೆಗೆ ಎದ್ದು ಬೇಗನೆ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬರಬೇಕು, ಗೊತ್ತಾಯ್ತು ತಾನೇ?
ಆಯ್ತು ಸ್ವಾಮಿ, ಬೆಳಗ್ಗೆ ಬೇಗನೆ ಎದ್ದು ಬುತ್ತಿ ಕಟ್ಕೊಂಡು ಕೆಲಸ ಮುಗಿಸಿ ನಿಮ್ ಜೊತೆನೆ ತೋಟಕ್ಕೆ ಬರ್ತೀನಿ ಸ್ವಾಮಿ.
ನೋಡು ಕಾವೇರಿ, ದೊಡ್ಡ ದೊಡ್ಡ ಆಫೀಸರ್ ಅಂತೆ ಬೆಳಗ್ಗೆ 8 ಗಂಟೆಗೆ ಎದ್ದು 10 ಗಂಟೆಗೆ ಟಿಫನ್ ಮಾಡಿಕೊಂಡು ಅಷ್ಟು ಲೇಟ್ ಮಾಡಿ ಹೋದ್ರೆ ನಮ್ಮ ಜೀವನ ಸಾಗುವುದು ಹೇಗೆ ಕಾವೇರಿ, ಹೇಗೆ?
ಹೌದು ಸ್ವಾಮಿ, ನೀವ್ ಹೇಳ್ತಾರ ಮಾತು ಸತ್ಯವಾಗಿದೆ. ಅವ್ರ ಹಾಗೆ ಜೀವನ ಮಾಡಿದ್ರೆ ನಮ್ ಜೀವನ ನಡೆಯೋದಿಲ್ಲ. ನೀವ್ ಹೇಳ್ತಾರ ಮಾತು ಅಕ್ಷರ ಸಹ ಸತ್ಯ ಸ್ವಾಮಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ, ಓ ನನ್ನ ಶಾಕುಂತಲೇ.
ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposes, God is disposes. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.
ಚಂದಾನ, ನಿನ್ನಂದ ಚಂದಾನ.
ಹಲೋ ತಮ್ಮ, ನಾಟಕ ಮಾಡಂದ್ರ ಮಾಡ್ತು, ಬ್ಯಾಡಂದ್ರ ಇಲ್ಲೇ ಸ್ಟಾಪ್ ಮಾಡ್ತು. ಯಾಕಂದ್ರೆ ನೀವು ಅಡಿಗೆ ಮಾಡು.